ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಸಂದೀಪ್ ಗೌಡ. ವೀಕ್ಷಕರೇ, ಈ ವಿಡಿಯೋದಲ್ಲಿ Goravanahalli Mahalakshmi ದೇವಿ ಟೆಂಪಲ್ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡೋಣ. ಈ ದೇವಿಯ ಮಹಾಲಕ್ಷ್ಮೀ ದೇವಿಯ ವಿಶೇಷತೆಗಳು ಏನು ಮತ್ತು ಇಲ್ಲಿ ಕಮಲಜ್ಜಿಗೆ ಏನಕ್ಕೋಸ್ಕರ ಗುಡಿನ ಕಟ್ಟಿದ್ದಾರೆ, ಏನಕ್ಕೆ ಈ ದೇವಸ್ಥಾನಕ್ಕೆ ಲಕ್ಷಾದಿ ಮಂದಿಗಳು ಹೋಗಿ ಪೂಜೆ ಮಾಡಿಸ್ತಾರೆ, ಏನು ಈ ದೇವಾಲಯದ ವಿಶೇಷತೆ ಅನ್ನೋ ಪ್ರತಿಯೊಂದು ಇನ್ಫಾರ್ಮೇಷನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ವೀಕ್ಷಕರೇ. ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ ಪ್ರತಿಯೊಬ್ಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೊಳ್ಳೆ ಗುಡ್ ಕಂಟೆಂಟ್ ವೀಡಿಯೋಗಳನ್ನ ಶೇರ್ ಮಾಡ್ತಿರ್ತೀನಿ ವೀಕ್ಷಕರೇ. ವೀಕ್ಷಕರೇ, ಈ Goravanahalli Mahalakshmi Temple ಇರೋದು ವೀಕ್ಷಕರೇ, ಇದು Koratagere ತಾಲೂಕಲ್ಲಿ ತುಮಕೂರು ಡಿಸ್ಟಿಕ್ಕಲ್ಲಿ ಬರೋ ಅಂಥದ್ದು. ಇದು ಬೆಂಗಳೂರಿನ ನಿಮಗೆ 80 ಕಿಲೋಮೀಟ್ರಲ್ಲೇ ಇದು Goravanahalli Mahalakshmi ದೇವಿ ಟೆಂಪಲ್ಲು ಸಿಗುತ್ತೆ ವೀಕ್ಷಕರೇ. ಇದು ರೋಡೂ ಅಷ್ಟೇ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಇಲ್ಲಿಗೆ ಈಸಿಲಿ ಒನ್ ಡೇ ಹೋಗಿ ಬರ್ಬೋದು ವೀಕ್ಷಕರೇ. ವೀಕ್ಷಕರೇ, ಈ Goravanahalli Mahalakshmi ತಾಯಿ ಇದು ಅಲ್ಲೇ ಉದ್ಭವಿಸಿರೋ ಅಂಥ ಒಂದು ಶಿಲೆ ವೀಕ್ಷಕರೇ. ಇದು ಎಲ್ಲಿಂದನೂ ತಗೊಬಂದು ಇಟ್ಟಿರೋದಲ್ಲ. ಹಾಗಾಗಿ ಇದು ದೇವಿ, ಇದು ತಾಯಿ ಮಹಾಲಕ್ಷ್ಮೀ ದೇವಿ ತುಂಬಾ ವಿಶೇಷತೆ. ಅಂದರೆ ಇಲ್ಲಿ ಲಕ್ಷಾದಿ ಮಂದಿ 1955 ಇಂದ ತುಂಬಾ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡಿ ಅವ್ರಿಗೆ ಏನೇ ಕಷ್ಟ ಕಾರ್ಪಣ್ಯಗಳಿರಲಿ, ಏನೇ ದುಡ್ಡಿನ ಸಮಸ್ಯೆ ಇರಲಿ, ಏನೇ ಮದುವೆ ಮಕ್ಕಳು ಪ್ರತಿಯೊಂದು ಏನೇ ಸಮಸ್ಯೆ ಇರಲಿ, ಪ್ರತಿಯೊಬ್ಬರು ಇಲ್ಲಿಗೆ ಬಂದ್ಬಿಟ್ಟು ಮಹಾಲಕ್ಷ್ಮಿ ಪೂಜೆ ಮಾಡಿಸ್ಕೊಂಡು ಮತ್ತೆ ನಡೆದಾಡುವ ಮಹಾಲಕ್ಷ್ಮೀ ದೇವಿ ಅಂತ ಕರುವ ಕಮಲಜ್ಜಿ ಅವ್ರನ್ನ ಕೂಡ ಅವ್ರನ್ನ ಆಶೀರ್ವಾದ ಅಂದರೆ ಅವ್ರದ್ದು ಮಂದಿರನೇ ಮಾಡಿದ್ದಾರೆ. ಅವರು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿ ತುಂಬಾ ಅವರು ಜೀರ್ಣೋದ್ಧಾರ ಮಾಡಿದ ಮೇಲೆ ಆ ಟೆಂಪಲಿಗೆ ತುಂಬ ಜನ ಬರೋಕ್ಕೆ ಸ್ಟಾರ್ಟ್ ಆಗಿ ತುಂಬ ಪವಾಡಗಳು ನಡೆದು ತುಂಬ ಜನಕ್ಕೆ ಒಳ್ಳೇದಾಗಿ ತುಂಬ ಮನೆಗೆ ಲಕ್ಷ್ಮಿ ಬಂದು ಅದೆಲ್ಲ ನಡೆದ ಮೇಲೆ ಆ ತಾಯಿ ಕಮಲಜ್ಜಿ ಅವ್ರನ್ನೇ ನಡೆದಾಡುವ ಲಕ್ಷ್ಮಿ ಅಂತ ಕರಿತಾ ಇದ್ರಂತೆ. ಆ ಕಮಲಜ್ಜಿಗೇ ಕೂಡ ಒಂದು ಟೆಂಪಲ್ನೇ ಗುಡಿ ಥರನೇ ಕಟ್ಸಿದ್ದಾರೆ ಅಲ್ಲಿ. ಅದು ಅಷ್ಟು ವಿಶೇಷಗಳಾಗಿದೆ ವೀಕ್ಷಕರೇ. ಇದ್ರದ್ದೊಂದು ಸ್ವಲ್ಪ ದಂತಕತೆ ನೋಡೋದಾದರೆ ವೀಕ್ಷಕರೇ, ಈ ಗೊರವನಹಳ್ಳಿಲಿ ಮಹಾಲಕ್ಷ್ಮಿ ಹೇಗೆ ನೆಲೆಸಿದ್ದು ಅಂದರೆ, ಅಲ್ಲಿ ಅಬ್ಬಯ್ಯ ಅನ್ನೋವರ ಕನಸಿನಲ್ಲಿ ಯಾವುದೋ ಶರೀರವಾಣಿ ಅಥವಾ ಧ್ವನಿ ಎವ್ರಿ ಡೇ ಬಂದ್ಬಿಟ್ಟು ಒಂದು ಕೇಳಿಸ್ತಾ ಇತ್ತಂತೆ. ಏನೋ ಧ್ವನಿ ಥರವ ಬರಬೇಕು, ನಾನು ನಿಮ್ಮ ಮನೇಲಿ ಬರಬೇಕು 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 ಅಂತ. ಅದನ್ನು ಬರ್ತಾ ಇರೋದು ನಾನು ಮಗ ಅಬ್ಬಯ್ಯ ಅನ್ನೋರೇನೋ ತಾಯಿಗೆ ಹೇಳಿದಾಗ ತಾಯಿ ಕೇಳ್ತಾಳಂತೆ, ನೀವು ದೆವ್ವ ಆದರೆ ಬರಬೇಡ, ದೇವರಾದರೆ ಬಾ ಅಂತ ಕರಿ ಅಂತ ಹೇಳ್ತಾಳಂತೆ. ಅದೇ ಶರೀರವಾಣಿನ ಅವನು 2-3 ಸರಿ ಕೇಳಿ ಮತ್ತೆ ಮೂರನೇ ಸರಿ ಕೇಳಬೇಕಾದ್ರೆ ನೀನು ದೆವ್ವ ಆದರೆ ಬರಬೇಡ, ದೇವರಾದರೆ ಎದ್ದು ಬಾ ಅಂತ ಹೇಳಿದಾಗ ತಾಯಿ ಮಹಾಲಕ್ಷ್ಮೀ ದೇವಿ ಒಂದು ಕೊಳದಿಂದ ಎದ್ದು ಬಂದು ಅವ್ರ ಮನೇಲಿ ನೆಲೆಸ್ತಾಳಂತೆ ವೀಕ್ಷಕರೇ. ಆ ಅವ್ರ ಮನೇಲಿ ನೆಲೆಸಿದ್ರಿಂದ ಅವ್ರ ಮನೇಲಿ ಅವತ್ತಿಂದ ಸಂಪತ್ತು, ಸುಖ ಸಂಪತ್ತು ತುಂಬಾ ಇನ್ಕ್ರೀಸ್ ಆಯ್ತಂತೆ. ಮತ್ತು ಅದು ಮನೆಗೆ ಅವರು ಲಕ್ಷ್ಮೀ ನಿವಾಸ ಅಂತ ಹೆಸರನ್ನು ಕೂಡ ಇಟ್ರಂತೆ ವೀಕ್ಷಕರೇ. ಅವಾಗಿಂದ ಅವರು ಪ್ರತಿಯೊಂದು ಎಲ್ಲ ಧಾರ್ಮಿಕ ಕಾರ್ಯಗಳು ಎಲ್ಲ ದಾನ ಮಾಡೋದು, ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡೋದು, ಆ ಅಬ್ಬಯ್ಯ ಅವರು ಅವರ ತಮ್ಮ ಅಣ್ಣನಾದ ತೋಟದಪ್ಪ ಅನ್ನೋರ ಜೊತೆನೂ ಸೇರ್ಕೊಂಡ್ಬಿಟ್ಟು ಅವರಿಬ್ಬರೂ ಸೇರ್ಕೊಂಡ್ಬಿಟ್ಟು ಆ ದೇವಿನ ಪೂಜೆ ಮಾಡ್ತಾ ಮತ್ತು ಅದೆಲ್ಲ ಪ್ರತಿಯೊಂದು ದಾನ ಧರ್ಮ ಕಾರ್ಯಗಳನ್ನೆಲ್ಲ ಮಾಡ್ತಾ ಇದ್ದಾಗ ಅವರು ತುಂಬಾ ಸಮೃದ್ಧಿಯಾಗೋದ್ರಂತೆ ವೀಕ್ಷಕರೇ.
ಅದಾದಮೇಲೆ ಅವರು ತೋಟದಪ್ಪ ಅನ್ನೋರು ತೀರ್ಕೊಂಡಾದ್ಮೇಲೆ ಅಬ್ಬಯ್ಯ ಅನ್ನೋರಿಗೆ ಕನಸಲ್ಲಿ ಬಂದ್ಬಿಟ್ಟು ನೀನೊಂದು ಗುಡಿ ಕಟ್ಟಬೇಕು ಅಂತ ಹೇಳಿದಾಗ ಒಂದು ಸ್ಮಾಲ್ ಗುಡಿನ ಅಲ್ಲೇ ತಾಯಿಗೆ ಕಟ್ತಾರಂತೆ ವೀಕ್ಷಕರೇ. ಅದನ್ನು ಮಹಾಲಕ್ಷ್ಮೀ ದೇವಿಗೆ ಗೊರವನಹಳ್ಳಿ ಕಟ್ತಾರಂತೆ. ಬಟ್ ಅದು 1910 ಆದಮೇಲೆ ಫುಲ್ ಅಬ್ಯಾಂಡೆಡ್, ಅಂದರೆ ಯಾರೂ ಪೂಜೆ ಪುರಸ್ಕಾರ ಇಲ್ದಲೆ ಹಾಳು ಬಿದ್ದೋಗುತ್ತಂತೆ. ಆ ಹಾಳು ಬಿದ್ದೋದಾದಮೇಲೆ 1925 ಕಮಲಜ್ಜಿ ಅನ್ನೋರು ಅಲ್ಲಿಗೆ ಬರ್ತಾರಂತೆ. ಅದನ್ನ ನೋಡ್ಬಿಟ್ಟು ಕಮಲಜ್ಜಿ ಅವರು ಅದನ್ನು ಹೇಗಾರು ಮಾರಿ ಜೀರ್ಣೋದ್ಧಾರ ಮಾಡಬೇಕು, ಅದನ್ನು ಫೇಮಸ್ ಮಾಡಬೇಕು, ಅದ್ರ ಪವಾಡಗಳನ್ನ ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ಬೇಕು ಅಂತ ಕಂಟಿನ್ಯೂಸ್ ಆಗಿ ಒಂದು 20-25 ವರ್ಷ ಅವರು ಪೂಜೆ ಪುರಸ್ಕಾರ ಮಾಡಿದಾಗ ಅವರಿಗೆ ತಾಯಿ ಲಕ್ಷ್ಮೀ ದೇವಿ ಕಾಣಿಸ್ಕೊಳ್ತಾಳಂತೆ ವೀಕ್ಷಕರೇ. ಕಾಣಿಸ್ಕೊಂಡಾದ್ಮೇಲೆ ಆ ದೇವಸ್ಥಾನನ ಅವರು 1952 ಅಲ್ಲಿ ಫುಲ್ಲು ಜೀರ್ಣೋದ್ಧಾರ ಮಾಡಿ ಪ್ರತಿಯೊಂದು ಪವಾಡಗಳು ಅಲ್ಲಿಗೆ ಬರೋ ಪ್ರತಿಯೊಬ್ಬರು ಜನಗಳಿಗೂ ಅವ್ರ ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗುತ್ತೆ. ಏನೇ ಸಮಸ್ಯೆ ಕಂಡು ಕೇಳಿ ಬಂದರೂ ತಾಯಿ ಲಕ್ಷ್ಮೀ ದೇವಿ ನೆರವೇರಿಸ್ತಾಳೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದೂ ಒಳ್ಳೇದಾಗ್ತಾ ಹೋಯ್ತಂತೆ. ಅವಾಗಿಂದ ಅಲ್ಲಿ ತಾಯಿ ಕಮಲಜ್ಜಿಯವ್ರಿಗೂ ಒಂದು ಗುಡಿ ಕಟ್ಟಿದ್ದಾರೆ. ಅವ್ರನ್ನೂ ನಡೆದಾಡುವ ಲಕ್ಷ್ಮೀ ದೇವಿ ಅಂತ ಕರೆಯಾರಂತೆ. ಅವ್ರದ್ದೊಂದು ಗುಡಿ ಕಟ್ಟಿದ್ದಾರೆ. ಅದಾದ್ಮೇಲೆ ಈಗ ಅವ್ರ ಮಕ್ಳುಗಳು ಆ ಪ್ರತಿಯೊಂದು ಆಡಳಿತನ ವಹಿಸ್ಕೊಂಡು ನಡ್ಸ್ಕೊಂಡು ಬರ್ತಿದ್ದಾರೆ ವೀಕ್ಷಕರೇ. ಅಲ್ಲಿ ನಿಮಗೆ ಲಕ್ಷ್ಮೀ ದೇವಿ ಆಗಲಿ, ನಾಗದೇವತೆಗಳಾಗಲಿ, ಮಾರಿಕಾಂಬ ಆಗಲಿ, ಮತ್ತು ಇದು ರಂಗನಾಥ ಸ್ವಾಮಿ ಆಗಲಿ, ಪ್ರತಿಯೊಂದು ಗುಡಿಗಳನ್ನೂ ನೀವು ನೋಡ್ಬೋದು ಅಲ್ಲಿ. ಮತ್ತು ತಾಯಿ ಕಮಲಜ್ಜಿಯವ್ರದ್ದು ವಿಶೇಷವಾಗಿ ಗುಡಿಗಳನ್ನೂ ಕಟ್ಟಿದ್ದಾರೆ ಅಲ್ಲಿ. ಅವ್ರ ಹತ್ರ ಹೋಗಿ ತುಂಬಾ ಪೂಜೆ ಮಾಡಿಸ್ಕೊಂಡು ಅವ್ರದ್ದು ಬ್ಲೆಸ್ಸಿಂಗು, ತುಂಬಾ ಏನೇನೋ ವಿಶೇಷ ಪೂಜೆಗಳಿದ್ದಾವೆ. ಅಲ್ಲಿ ಹೋಗ್ಬಿಟ್ಟು ನೀವು ಎಲ್ಲದನ್ನೂ ಪೂಜೆ ಮಾಡಿಸ್ಕೊಂಡು ಪ್ರತಿಯೊಂದು ಏನೇ ಕಷ್ಟಗಳಿದ್ರು ಅಲ್ಲಿಗೆ ಹೋದರೆ ನಿವಾರಣೆ ಆಗುತ್ತೆ ವೀಕ್ಷಕರೇ. ತುಂಬ ಜನ ಬರ್ತಾರೆ, ಅನ್ನಪ್ರಸಾದ ಇರುತ್ತೆ. ಎವ್ರಿ ಡೇ 6:30 7ಇಂದ 8 PM ತನಕ ಎವ್ರಿ ಡೇ ಇರುತ್ತೆ. ಓನ್ಲಿ ಚಂದ್ರಗ್ರಹಣ ಮತ್ತು ಅದು ಬೇರೆ ಇದ್ದಾಗ ಮಾತ್ರ ಓಪನ್ ಇರಲ್ಲ. ಎವ್ರಿ ಡೇ ಫುಲ್ ದೇವಸ್ಥಾನ ಹೋಲ್ ಡೇ ಓಪನ್ ಆಗಿರುತ್ತೆ. ಅನ್ನಪ್ರಸಾದ ಮಧ್ಯಾಹ್ನ ಮಾತ್ರ ಕೊಡ್ತಾರೆ ವೀಕ್ಷಕರೇ. ತುಂಬಾ ಪ್ರಸಿದ್ಧವಾಗಿದೆ. ಒಂದು ಡ್ಯಾಮ್ ಪಕ್ಕನೇ ಅದು ಗೊರವನಹಳ್ಳಿ ಟೆಂಪಲ್ಗಳನ್ನ ಕಟ್ಟಿರೋದ್ರಿಂದ ತುಂಬಾ ಪ್ರಸಿದ್ಧವಾಗಿದೆ ವೀಕ್ಷಕರೇ. ನೀವು ವೀಕ್ಷಣೆ ಮಾಡಿ. Thank you so much.